ದನಿಗಳು ಹೇಳಿದರೆ ದೇವರ ಸಮಾನ ನಮಗೆ.
ಹ್ಮ್
ಇಷ್ಟವರೆಗೆ ನಮ್ಮ ನಮಗೆ ಏನು ಅವರಿಂದ ಯಾವುದೇ ತೊಂದರೆ ಆಗಲಿಲ್ಲ.
ದಣಿಗಳು ಅಂತ ಯಾಕೆ ಹೇಳ್ತಾರೆ, ಯಾಕೆ ದಣಿಗಳು ಅಂತ ಹೇಳಬೇಕು ಅಂತ?
ಒಂದು ಊರಿನವರು ಪ್ರಮುಖರು, ಅವರನ್ನು ವಾಡಿಕೆಯಲ್ಲಿ ದನಿಗಳೆಂತಲೇ ಕರೆಯೋದು. ಅವರು ಆ ಪೀಠದಲ್ಲಿ ಕೂತ್ಕೊಂಡು ಆಶೀರ್ವಾದ ಮಾಡ್ತಾರೆ. ನಮಗೆ ಅದರಷ್ಟು ಬೆಲೆ ಬಾಳುವಂತಹ ವಸ್ತು ಬೇರೆ ಯಾವುದೂ ಇಲ್ಲ.
ಹ್ಮ್
ಹೇಳೋದಾದ್ರೆ ಒಂದು ಎಪ್ಪತ್ತು ವರ್ಷದಿಂದ ನಾವು ವ್ಯವಹಾರ ಮಾಡ್ಕೊಂಡಿದ್ದೇವೆ. ನಮಗೆ ಏನು ಇದರ ಬಗ್ಗೆ ಅವರಿಂದ ಏನು ದಬ್ಬಾಳಿಕೆ ಇವರು ಹೇಳುವಾಗೆ ಏನು ನಡೀತಾ ಇಲ್ಲ.
ಇಷ್ಟು ಆರೋಪಗಳು ಕೇಳಿ ಬರ್ತಾ ಇರುವಂಥದ್ದು, ಅದರ ಹಿಂದೆ ಏನಿರ್ಬೋದು ಅಂತ ಅನಿಸುತ್ತೆ?
ಲೈಕ್ಸ್, ವ್ಯೂಸ್, ಕಮೆಂಟ್ಸ್, ದುಡ್ದು ತಿನ್ನೋದಕ್ಕಿಂತ ಕೂತು ತಿನ್ನುವವರೇ ಜಾಸ್ತಿ ಆಗಿದ್ದಾರೆ. ಇದು ಕೂತು ತಿನ್ನುವುದು. ಈಗ ಅವ್ರೇನೋ ವಿಡಿಯೋ ಎ I video ಮುಖಾಂತರ ಎಲ್ಲ ಮಾಡ್ತಾರೆ. ನಮ್ಮ ದನಿಗಳಿಗೆ ಒಂದು ಎರಡೆರಡು ಅಕ್ಷರದಲ್ಲಿ ಈ ಥರ ಎಲ್ಲ ನಮಗೆ ಆ ಬಗ್ಗೆ ನೋವು.
ಎಸ್ ವೀಕ್ಷಕರೇ ನಮಸ್ಕಾರ, ನಾನು ಪ್ರಶಾಂತ್. ಧರ್ಮಸ್ಥಳದಲ್ಲಿ ನಡೆಯುತ್ತಿರುವಂಥ ಒಂದಷ್ಟು ವಿದ್ಯಮಾನಗಳು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಪರ ವಿರೋಧ ಎಲ್ಲ ಅಭಿಪ್ರಾಯಗಳು ಕೂಡ ಕೇಳಿ ಬರ್ತಿರುವಂಥದ್ದು. ಹಾಗಾಗಿ ಇಲ್ಲೂ ಕೂಡ ಒಂದಷ್ಟು ಸ್ಥಳೀಯರನ್ನು ಕೂಡ ಮಾತನಾಡ್ತಾ ಇದ್ದಾರೆ. ಸೊ ನಿಮಗೆ ಗೊತ್ತಿದೆ, ಎಲ್ಲೂ ಕೂಡ ಈ ಸ್ಥಳೀಯ ಸ್ಥಳೀಯರ ವಿಚಾರವಾಗಿ ಬಂದಂಥ ಸಂದರ್ಭದಲ್ಲಿ ಯಾರೂ ಕೂಡ ಇಲ್ಲಿ ನಡೆದಿದೆ ಅಂತ ಏನು ಹೇಳಲಾಗ್ತಿರುವಂಥ ಕೃತ್ಯದ ಬಗ್ಗೆ ಖಂಡಿತವಾಗಿಯೂ ಕೂಡ ಇಲ್ಲ ಅನ್ನುವಂಥ ವಿಚಾರವನ್ನು ಕೂಡ ಹೇಳ್ತಿರುವಂಥದ್ದು. ಈಗ ನನ್ನ ಜೊತೆ ಸ್ಥಳೀಯರಾದಂಥ ಸುರೇಂದ್ರ ಪ್ರಭು ಅನ್ನೋರು ಇದ್ದಾರೆ, ಅವ್ರನ್ನು ಕೂಡ ನಾನು ಮಾತಾಡಿಸ್ತೇನೆ. ಇಲ್ಲಿ ಏನೇನೋ ಒಂದಷ್ಟು ವಿಚಾರಗಳು ನಡೆದಿದೆ ಅಂತ ಏನು ಹೇಳಲಾಗ್ತಾ ಇದೆ, ಸ್ಥಳೀಯರಾಗಿ ಇವರು ಎಷ್ಟು ಸಮಯದಿಂದ ಇಲ್ಲಿದ್ದಾರೆ, ಈಗ ಬಂದಿರುವಂಥ ಆರೋಪಗಳ ಬಗ್ಗೆ ಅವ್ರು ಏನೋ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ, ಎಲ್ಲವನ್ನು ಕೂಡ ನಾನು ಅವ್ರ ಜೊತೆ ಕೇಳ್ತೇನೆ. ಸರ್, ಗೊತ್ತಿದೆ, ನಾನು ನಿಮಗೆ ಪುನಃ ಹೇಳಬೇಕಾದಂಥ ಅವಶ್ಯಕತೆ ಇಲ್ಲ. ಈ ರೀತಿಯ ಒಂದು ದೊಡ್ಡ ಮಟ್ಟದ ಆರೋಪ ಧರ್ಮಸ್ಥಳದ ಬಗ್ಗೆ ಕೇಳಿ ಬರ್ತಾ ಇರುವಂಥದ್ದು, ಈ ಒಂದು ವಿಚಾರದ ಬಗ್ಗೆ ಮಾತನಾಡೋದಾದರೆ ಈ ರೀತಿಯ ಏನೊಂದು ಆರೋಪ ಬರ್ತಾ ಇದೆ, ಅದು ಹೇಗೆ ಈಗ ಒಬ್ಬ ವ್ಯಕ್ತಿ ಕೂಡ ಪ್ರತ್ಯಕ್ಷನಾಗಿರುವಂಥದ್ದು, ಈ ರೀತಿಯಾಗಿ ಒಂದಷ್ಟು ಇಲ್ಲಿ ಕೊಲೆಗಳು ನಡೆದಿದೆ, ಅತ್ಯಾಚಾರಗಳು ನಡೆದಿದೆ, ಅವುಗಳನ್ನು ಈ ರೀತಿ ಹೂತಿಡಲಾಗಿದೆ ಅನ್ನುವಂಥ ವಿಚಾರವನ್ನು ಹೇಳಿದ್ದಾರೆ. ಇದ್ರ ಬಗ್ಗೆ ಮಾತಾಡೋದಾದರೆ ಸರ್, ಬಿಡಿ ಕೈ ಬಿಡಿ ಸರ್.
ನಾನು ಧರ್ಮಸ್ಥಳದಿಂದ ಧರ್ಮಸ್ಥಳದಲ್ಲಿ ಸುಮಾರು ನಮ್ಮ ಅಜ್ಜ, ನಮ್ಮ ತಂದೆ, ಈಗ ನಾನು ಇಷ್ಟು ಪೀಳಿಗೆಯಿಂದ ನಾವು ವ್ಯವಹಾರ ಮಾಡಿಸ್ತಾ ಬಂದಿದ್ದೀವಿ.
ಹ್ಞೂ Okay sir.
ನಮಗೆ ದನಿಗಳು ಹೇಳಿದರೆ ಒಂದು ದೇವರ ಸಮಾನ ನಮಗೆ.
ಹ್ಞೂ ಹ್ಞೂ
ಇಷ್ಟವರೆಗೆ ನಮ್ಮ ನಮಗೆ ಏನು ಅವರಿಂದ ಯಾವುದೇ ತೊಂದರೆ ಆಗಲಿಲ್ಲ.
ಓಕೆ.
ಏನೇ ಕೆಲಸ ಕಾರ್ಯಗಳು,
ಒಂದು ಇಂಟ್ರಪ್ಟ್ ಮಾಡ್ತೀನಿ ಸರ್. ಈಗ ನೀವು ದಣಿಗಳು ಅಂತ ಹೇಳಿದ್ರಿ, ಸಾಮಾನ್ಯವಾಗಿ ಈ ಒಂದು ಹೆಸರಿನ ಬಗ್ಗೆ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಿದೆ. ದಣಿಗಳು ಅಂತ ಯಾಕೆ ಹೇಳ್ತಾರೆ, ಯಾಕೆ ದಣಿಗಳು ಅಂತ ಹೇಳಬೇಕು ಅಂತ ಹೇಳ್ಕೊಂಡು, ಹಾಗಾಗಿ ಇಲ್ಲಿ ಅದೇನು ರೂ ವಾಡಿಕೆನ ಯಾವ ರೀತಿಯಾಗಿ ದಣಿಗಳು ಅಂತ ಸಹ ನೀವೆಲ್ಲರೂ ಕೂಡ ಕರಿತೀರಿ ಅನ್ನುವಂಥದ್ದು.
ಅವರು ಒಂದು ಊರಿನ ಒಂದು ಒಂದು ಊರಿನವರು ಪ್ರಮುಖರು, ಅವರನ್ನು ವಾಡಿಕೆಯಲ್ಲಿ ದನಿಗಳೆಂತಲೇ ಕರೆಯೋದು.
ಹ್ಞೂ ಹ್ಞೂ ಹ್ಞೂ
ಈ ತುಳು ಭಾಷೆಯಲ್ಲಿ ದನಿಗಳು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹಾಗಾಗಿ ಹ್ಞೂ
ಆ ಹಾಗಾಗಿ ಅಷ್ಟೇ. ಮತ್ತು ನಾವು ಇಷ್ಟು ವರ್ಷದಿಂದ ಇಲ್ಲಿ ವ್ಯವಹಾರ ಮಾಡ್ಕೊಂಡು ಬರ್ತಿದ್ದೇವೆ. ನಾವು ಒಂದೇ ಸಲ ಏನು ನಾವು ಮೇ ಮೇಲೆ ಬರಲಿಲ್ಲ. ನಾವು ಒಂದು ಸ್ಟೆಪ್ ವೈಸ್ ಆಗಿ ಮೇಲೆ ಬಂದಿದ್ವಿ.
ಹ್ಞೂ ಹ್ಞೂ ಹ್ಞೂ
ಆದರೆ ಈ ಆರೋಪ ಮಾತ್ರ ನಮಗೆ ತುಂಬ ಬೇಜಾರು ಕಾಣಿಸ್ತಾ ಇದೆ. ನಾವು ಯಾವುದೇ ಒಂದು ಕೆಲಸಕ್ಕೆ ಹೋಗ್ಬೇಕಾದ್ರೆ, ಏನೇ ನಮ್ಮದು ಶುಭ ಕಾರ್ಯ ಆಗ್ಬೇಕಾದ್ರೆ ನಾವು ದನಿಗಳ ಹತ್ರ ಹೋಗ್ತೇವೆ. ಅವರೊಂದು ಆಶೀರ್ವಾದ, ಅಂದರೆ ಅವರು ಆ ಪೀಠದಲ್ಲಿ ಕೂತ್ಕೊಂಡು ಒಂದು ಆಶೀರ್ವಾದ ಮಾಡ್ತಾರೆ. ನಮಗೆ ಅದರಷ್ಟು ಬೆಲೆ ಬಾಳುವಂತಹ ವಸ್ತು ಬೇರೆ ಯಾವುದೂ ಇಲ್ಲ. ನಾವು ನಮ್ಮ ತಂದೆಯವರು ನಾವೆಲ್ಲ ನಂಬಿಕೊಂಡು ಬಂದದ್ದು ಏನಂತ ಹೇಳಿದರೆ, ದೇವರದ ಆಶೀರ್ವಾದ, ದನಿಗಳ ಆಶೀರ್ವಾದ ಇದ್ದರೆ ನಾವು ತಗೊಂಡು ಹೋಗೋ ಬಂದದ್ದು ಏನಿಲ್ಲ, ತಗೊಂಡು ಬಂದದ್ದು ಏನಿಲ್ಲ, ತಗೊಂಡು ಹೋಗುವಂಥದ್ದು ಏನಿಲ್ಲ ಜೀವನದಲ್ಲಿ. ಈ ಒಳ್ಳೆ ಕೆಲಸ ಮಾಡು ಮಾಡಿದರೆ ಮಾತ್ರ ನಮಗೆ ಒಂದು ಜೀವನದ ಒಂದು ಸಾರ್ಥಕತೆ ಅಂತೇಳಿ ಇದೆ. ಇದನ್ನು ಒಂದು ದನಿಗಳೊಂದು ಹೇಳಿಕೊಟ್ಟಿದ್ದಾರೆ. ಮತ್ತು ಜೀವನದಲ್ಲಿ ಒಂದು ಶಿಸ್ತು, ಜೀವನ ಶಿಸ್ತಿನಲ್ಲಿದ್ದರೆ ಶಿಸ್ತಿನಲ್ಲಿ ಶಿಸ್ತಿನ ಜೀವನ ಒಂದು ಒಂದು ಹಂತಕ್ಕೆ ತಲುಪ್ತದೆ ಅಂತ ಹೇಳಿದ್ದಾರೆ. ಆ ಇದರಲ್ಲಿ ಆ ಅವರ ಒಂದು ಪಥದಲ್ಲಿ ನಾವು ನಡೀತಾ ಇದ್ದೀವಿ. ನಮಗೆ ಇಷ್ಟು ವರ್ಷ ಆಯಿತು. ಈಗ ನಮ್ಮ ತಂದೆಯವರಾಗಲಿ ನಮ್ಮ ಅಜ್ಜವರಾಗಲಿಂದ ಕಾಲಘಟ್ಟದಿಂದ ಕ್ಷೇತ್ರದಲ್ಲೇ ಇದ್ದೇವೆ, ವ್ಯವಹಾರ ಮಾಡ್ಕೊಂಡಿದ್ದೇವೆ. ಒಂದು ಹೇಳುವುದಾದರೆ ಒಂದು ಎಪ್ಪತ್ತು ವರ್ಷದಿಂದ ನಾವು ವ್ಯವಹಾರ ಮಾಡ್ಕೊಂಡಿದ್ದೇವೆ. ನಮಗೆ ಏನು ಇದರ ಬಗ್ಗೆ ಅವರಿಂದ ಏನು ಇಂಥದ್ದು ದಬ್ಬಾಳಿಕೆ ಇವರು ಹೇಳುವ ಹಾಗೆ ಏನು ನಡೀತಾ ಇಲ್ಲ. ಮತ್ತು ಈಗ ನಮ್ದು ಈಗ ಮನೆಯದು ಸಹ ಈ ಜಾಗದ ಬಗ್ಗೆ ಹೇಳ್ತಾರೆ ದನಿಗಳು, ಅವರು ಅಷ್ಟು ಧರ್ಮಸ್ಥಳ ಹೆಗ್ಡೆಯವರು ಹೀಗೆ ಮಾಡಿದ್ದಾರೆ ಹಾಗೆ ಮಾಡಿದ್ದಾರೆ ಅಂತೆಲ್ಲ ಹೇಳ್ತಾರೆ. ನಮ್ಮ ಮನೆ ಇರೋದು ಧರ್ಮಸ್ಥಳದ ಹೃದಯ ಭಾಗದಲ್ಲಿ, ನಮಗೆ ಅಂಥದ್ದೇನೂ ಇಲ್ಲ.
ಎಲ್ಲಿ ಧರ್ಮಸ್ಥಳ ಹೃದಯ ಭಾಗ
ಹೃದಯ ಶ್ರೀಮುಡಿ ಭವನದ ಎದುರುಗಡೆನೇ ಇರೋದು ನಮ್ಮ ಹೌದು, ಅದು ಎದುರುಗಡೆನೇ ಇರೋದು.
ಮುಡಿಯನ್ನು ತೆಗಿತಾರಲ್ಲ, ಅದ್ರ ಎದುರುಗಡೆ
ಆದರೆ ನಮಗೆ ಏನು ತೊಂದರೆ ಇಲ್ಲ, ನಮಗೆ ಅವರದ್ದು ಬಗ್ಗೆ ಏನು ನಮಗೇನು ಬರಲಿಲ್ಲ. ಸುಮ್ಮನೆ ಜನಗಳು ಈಗ ಜನ ಮರಳೋ ಜಾತ್ರೆ ಮಾಡಲೋ ಹೇಳ್ತಾರಲ್ಲ, ಹಾಗಾಗಿ ಇಂಥದ್ದೆಲ್ಲ ಊಹಾಪೋಹಗಳನ್ನು ಅವರು ಜನಗಳು ಸೃಷ್ಟಿ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಮಂಜುನಾಥ ಸ್ವಾಮಿ ಅವರಿಗೊಂದು ಸ್ವಲ್ಪ ಸ್ವ ಸ್ವಬುದ್ಧಿ ಕೊಟ್ಟು ಅವರನ್ನೊಂದು ಒಳ್ಳೆ ದಾರಿಯಲ್ಲಿ ಕರ್ಕೊಂಡು ಬರಲಿ ಅಂತ ಹೇಳಿ ನಮಗೊಂದು ಇದು. ಮತ್ತು ನಮ್ಮ ಊರಿಗೆ ಸಹ ಒಂದು ಕೆಟ್ಟ ಹೆಸರು. ಈಗ ಅವರೇನೋ ವಿಡಿಯೋ ಎ ಐ ವಿಡಿಯೋ ಮುಖಾಂತರ ಎಲ್ಲ ಮಾಡ್ತಾರೆ, ನಮ್ಮ ದನಿಗಳಿಗೆ ಒಂದು ಎರಡೆರಡು ಅಕ್ಷರದಲ್ಲಿ ಬೈತಾರೆ ಎಲ್ಲ. ನಮಗೆ ಆ ಬಗ್ಗೆ ನೋವು. ಅವರ ಅವರ ನಾವು ಎಂಥದೇ ಆಗಲಿ ಯಾರೇ ಆಗಲಿ ಅವರ ಒಂದು ಅನ್ನ ತಿಂದು ಬೆಳೆದವರು ಈ ಸುತ್ತಮುತ್ತಿನಲ್ಲಿ ಅನ್ನ ತಿನ್ನೋ ದೇವ್ರದ್ದು. ಈಗ ಅವರನ್ನು ಆ ಒಂದು ಸಂಸ್ಥೆಯನ್ನು ನಡೆಸಬೇಕಾದರೆ ಒಬ್ಬ ಒಂದು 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 ಏಬಲ್ ಆದ ಒಂದು ಜನ ಬೇಕು ಅಲ್ವಾ? ಈಗ ಯಾವುದೇ ಒಂದು ಸಂಸ್ಥೆ ಮಾಡಬೇಕಾದ್ರೆ ಒಂದು ಅದಕ್ಕೆ ಒಂದು ಗಟ್ಟಿಯಾದ ಜನ ಬೇಕು. ಅವರು ಆ ಇಷ್ಟ ಈ ಸಂಸ್ಥೆಯನ್ನು ಇಷ್ಟು ಚಂದವಾಗಿ ಇಷ್ಟು ದೊಡ್ಡದಾಗಿ ಮಾಡಿದ ನಿಮಿತ್ತ ಎಲ್ರಿಗೂ ಒಂದು ಲಾಭದಾಯಕನೇ. ಎಲ್ಲರೂ ಅವರನ್ನು ಒಂದು ಪ್ರೀತಿಯಿಂದನೇ ನೋಡ್ಕೊಳ್ಳುವ ಹಾಗೆ ಅವರು ಮಾಡ್ತಿದ್ದಾರೆ. ಇದೆಲ್ಲ ಎ ಐ ವಿಡಿಯೋ ಅವರು ಇವರು ಎಲ್ಲ ಏನು ಮಾಡಿ ಹಾಕ್ತಿದ್ದಾರೆ, ಅದು ಸರಿಯಲ್ಲ ಅಂತ ಹೇಳಿ ಹೇಳೋದು ನನ್ನ ಅಭಿಪ್ರಾಯ. ಒಂದು ಈ ಕ್ಷೇತ್ರದೊಳಗೆ ಬಂದು ಇಲ್ಲಿಯ ಒಂದು ಆಚಾರ ವಿಚಾರ ಬಗ್ಗೆ ಅವ್ರು ತಿಳ್ಕೊಳ್ಳೋದೇ ಮಾತಾಡ್ತಿದ್ದಾರೆ. ಇದಕ್ಕೆ ನನಗೆ ನನ್ನ ನನಗೆ ಭಾರಿ ನೋವಾಗಿ ನಾನೊಂದು ಅಭಿಪ್ರಾಯವನ್ನು ಹೇಳ್ತಿದ್ದೀನಿ. ನಮಗೆ ಇಷ್ಟುವರೆಗೆ ಏನೂ ಆಗಲಿಲ್ಲ, ನಾವು ಇಷ್ಟಂದ ಮಾಡಿ ಇಲ್ಲಿ ನಾವು ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಇಷ್ಟುವರೆಗೆ ಸಹ ಯಾವತ್ತು ಹೋದರೂ ಸಹ, ನಾವು ಈಗ ದನಿಗಳ ಹತ್ರ ಯಾವತ್ತು ಹೋದರೂ ಸಹ ಅವರು ಯಾವ ವಿಚಾರಕ್ಕೂ ಅವರು ಅಲ್ಲಗೆಳೀಲಿಲ್ಲ, ಬೇಡ ಹೇಳಲಿಲ್ಲ. ಅವರಲ್ಲಿ ಆಗುವಂತಹದ್ದು ಅದರಿಂದ ಏನಾಗಬಹುದು, ಏನಾಗ್ತದೆ, ನಾವು ಹೇಗೆ ನಡ್ಕೊಂಡು ಹೋಗಬೇಕು, ಅದರ ಬಗ್ಗೆ ಅವರು ನಮ್ಮನ್ನು ಜಾಗೃತರಾಗಿ ಆ ಒಳ್ಳೆ ಸದ್ಮಾರ್ಗದಲ್ಲಿ ಕರ್ಕೊಂಡು ಹೋಗಬೇಕು ಹೋಗಬೇಕು ಅಂತ ನೀವು ನಮ್ಮನ್ನು ಅವರನ್ನು ಇಷ್ಟು ಬೆಳೆಸಿದ್ದಾರೆ ಸರ್.
ಮತ್ತೆ ಯಾಕೆ ಇಷ್ಟು ಆರೋಪಗಳು ಕೇಳಿ ಬರ್ತಾ ಇರುವಂಥದ್ದು, ಅದರ ಹಿಂದೆ ಏನಿರ್ಬೋದು ಅಂತ ಅನಿಸುತ್ತೆ ನಿಮಗೆ?
ಸರ್, ಏನೋ ಸೋಷಿಯಲ್ media, ಈಗ ಸೋಷಿಯಲ್ ಮೀಡಿಯಾದಲ್ಲಿ ಈಗ ತುಂಬ ನೀವು ನೋಡ್ತಾ ಇದ್ದೀರಾ, ಲೈಕ್ಸ್, ವ್ಯೂಸ್, ಕಮೆಂಟ್ಸ್ ಇದು ಎಷ್ಟು ಜಾಸ್ತಿ ಬರ್ತದೆ ಅಷ್ಟು ದುಡ್ಡು ಬರ್ತದೆ ಅಂತ ಹೇಳುವಂಥದ್ದು ಒಂದು ನಂಬಿಕೆ. ಈಗ ಜನಗಳಿಗೆ ಏನು ಹೇಳಿದರೆ, ದುಡ್ದು ತಿನ್ನೋದಕ್ಕಿಂತ ಕೂತು ತಿನ್ನುವವರೇ ಜಾಸ್ತಿ ಆಗಿದ್ದಾರೆ. ಇದಕ್ಕೆ ಏನು ಮಾಡೋದು ಸರ್? ಇದು ಕೂತು ತಿನ್ನೋದು, ಎ ಐ ವಿಡಿಯೋ ಎಲ್ಲ ಮಾಡ್ತಾರೆ, ಬೇಡದ್ದೆಲ್ಲ ಕಮೆಂಟ್ಸ್ ಹಾಕ್ತಾರೆ, ಲೈಕ್ಸ್ ಆಗ್ತದೆ, ವ್ಯೂಸ್ ಆಗ್ತದೆ, ಅವರಿಗಷ್ಟು ಯೂಟ್ಯೂಬ ಬೇರೆ ಚಾನಲಿಂದ ದುಡ್ಡು ಬರುತ್ತೆ. ಆವಾಗ ಕೂತ್ಕು ಏನಾದರೂ ಒಂದು ಮಾಡಬೇಕಲ್ಲ. ಈಗ ಒಂದು ಇದರಲ್ಲಿ ಬಂತು, ಈಗ ನೆಕ್ಸ್ಟ್ ಇನ್ನೊಂದು ಏನಾದರೂ ಮಾಡೋಣ, ಇನ್ನೂ ಸ್ವಲ್ಪ ಜಾಸ್ತಿ ಬರುತ್ತೆ ಅಂತ ಹೇಳಿ ಆಸೆ ಆಗ್ತದೆ ವಿನಃ ನಿರಾಸೆ ಆಗೋದಿಲ್ಲಲ್ಲ ಸರ್. ಅದರಿಂದ ಆ ವಿಚಾರವಾಗಿ ಇರಬಹುದು. ಮತ್ತು ನಾನು ಈ ಸ್ಥಳೀಯನಾಗಿ ಈ ನಮ್ಮದೊಂದು ಸ ಇದಾಗಿ ನಮ್ಮ ಈ ಲಾಡ್ಜಿನ ಎದುರುಗಡೆನೆ ಬಂಗ್ಲಾಗುಡ್ಡೆ ಇರೋದು ಅಲ್ಲೇ ಆಗಿದೆ.
ಬಂಗ್ಲಾಗುಡ್ಡ
ಇಲ್ಲಿ ತುಂಬ ಜನ ಸಾಯುವವರಿದ್ದಾರೆ, ಸತ್ತವರು ಇದ್ದಾರೆ, ಇಲ್ಲೇ ಪೋಸ್ಟ್ ಮಾರ್ಟಮ್ ಮಾಡಿದವರು ಇದ್ದಾರೆ, ಪೋಸ್ಟ್ ಮಾರ್ಟಮ್ ಮಾಡಿ ಅಲ್ಲೇ ಹೂಳಿದವರು ಇದ್ದಾರೆ. ನಾವು ಕಣ್ಣಾರೆ ನೋಡಿದ್ದೇವೆ. ಹಾಗೆ ಅಂತ ಹೇಳಿ ದನಿಗಳು ಮಾಡಿದ್ದಾರೆ ಅಂತ ಹೇಳೋದು ಸರಿ ಅಲ್ಲಲ್ಲ ಸರ್.
ಯಾಕೆ ಈ ಸ್ಥಳಕ್ಕೆ ಬರ್ತಾರೆ ಅಂತ
ಯಾರಿಗೆ ಹೇಳೋದು? ಅವರ ಮನಸ್ಥಿತಿ ಒಂದು ಪುಣ್ಯಕ್ಷೇತ್ರಕ್ಕೆ ಬಂದ ಕೂಡಲೇ ನಾವು ಇಲ್ಲಿ ಸಾಯಬೇಕು, ನಮಗೊಂದು ಪುಣ್ಯ ಸಿಗ್ತದೆ, ನಾವು ಮಾಡಿದ ಏನೇ ಪಾಪ ಇದ್ರೂ ಸಹ ಇಲ್ಲಿ ಸತ್ತ ಪರಿಹಾರ ಆಗತ್ತೆ ಅಂತ ಹೇಳುವ ಒಂದು ನಂಬಿಕೆಯಲ್ಲಿ ಬರ್ತಾರೆ. ಅದರಿಂದ ಇಲ್ಲಿ ಕ್ಷೇತ್ರದವರಿಗೆ ಎಷ್ಟು ನೋವಾಗ್ತದೆ, ಎಷ್ಟು ಅದರಿಂದ ಉಪದ್ರವ ಆಗ್ತದೆ ಅಂತ ಹೇಳೋದಂಥದ್ದು ಅವರಿಗೆ ತಿಳಿದಿರುವುದಿಲ್ಲ. ಅವರು ಆ ಸಾಯುವ ಇದರಲ್ಲಿ ಆ ಮನಸ್ಥಿತಿಯಲ್ಲೇ ಬಂದಿರ್ತಾರೆ ವಿನಃ ಇಲ್ಲಿಯ ಬಗ್ಗೆ ಆಲೋಚನೆ ಮಾಡಿ ಬಂದಿದ್ದರೆ ಅವರು ಮಾಡ್ತಿರ್ಲಿಲ್ವ ಏನೋ.
ಹಾಗಾದರೆ ಈಗ ಭೀಮನೇ ಆರೋಪ ಮಾಡ್ದಂಗೆ ಬೇರೆ ಕಡೆಯಿಂದ ಹೆಣಗಳನ್ನು ತಂದು ಇಲ್ಲಿ ಹೂಳಲಾಗಿದೆ ಅನ್ನೋಂಥ ವಿಚಾರ ಎಲ್ಲ ಹೇಳಿರುವಂಥದ್ದು, ಅವೆಲ್ಲವೂ ಹಾಗಾದರೆ ಸುಳ್ಳು?
ಅದು ಸುಳ್ಳು, ನೂರಕ್ಕೆ ನೂರು ಸುಳ್ಳು. ಅಂಥದ್ದು ಏನು ನಡೆಯೋದಿಲ್ಲ ಸರ್.
ಏನು ನಡೆಯ ಹಾಗಿದ್ರೆ ಎಷ್ಟೋ ನಡೀತಿತ್ತು. ಯಾರು ಯಾರೋ ತಂದು ಎಲ್ಲೇ ಏನೇನೋ ಮಾಡ್ಕೊಂಡು ಇಲ್ಲಿ ಬಂದು ಹಾಕ್ತಿದ್ರು. ಎ ಐ ವಿಡಿಯೋದ ಮುಖಾಂತರ ಮಾಡಿದ್ದು ಎಷ್ಟು ಚೆನ್ನಾಗಿ ಒಂದು ಅರ್ಧ ಗಂಟೆದು ಅವನು ತೋರಿಸಿದಾನೆ, ಸಮೀರ್ ಅನ್ನೋ ವ್ಯಕ್ತಿ ಅರ್ಧ ಗಂಟೆ ತೋರಿಸಿದ್ದು. ಅಷ್ಟು ಸುಲಭವಾಗಿ ಇಲ್ಲ ಸರ್. ಯಾಕೆ ಹೇಳಿದ್ರೆ ಇಲ್ಲಿ ಸ ಸ್ಥಳೀಯರೆಲ್ಲರಿದ್ದಾರೆ, ಆ ಕಡೆ ಈ ಕಡೆ ಹೋಗುವವರಿದ್ದಾರೆ. ಈಗ ನೀವೇ ನೋಡಿದ ಹಾಗೆ ಅದು ಎಂಟು ಒಂಬತ್ತು ಹತ್ತು ಹನ್ನೊಂದು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ರೋಡ್ ಸೈಡಲ್ಲಿ ರೋಡ್ ಸೈಡಲ್ಲಿ ಏನಾದರೂ ಒಂದು ಅಗ್ದಾಗ ಯಾರಾದರೂ ನೋಡೋದಿಲ್ವಾ ಸರ್? ನನ್ನ ವಿಚಾರ. ಮತ್ತು ಒಂದೇ ಗುಂಡಿಯಲ್ಲಿ ಅವ್ರು ಹೇಳ್ತಾರೆ, ಒಂದೇ ಗುಂಡಿಯಲ್ಲಿ ಒಂದು ಇಪ್ಪತ್ತು ಹೆಣ ಇದೆ ಅಂತ. ಒಂದೇ ಗುಂಡಿಯಲ್ಲಿ ಇಪ್ಪತ್ತು ಹೆಣ ಹೂಳ್ಬೇಕಾದ್ರೆ ಅವನು ಅವನಿಗೆ ಎಷ್ಟು ದಿವಸ ಬೇಕು ಸರ್ ತೆಗಿಯೋಕ್ಕೆ? ಇದನ್ನು ಯಾಕೆ ನಾವು ಮೀಡಿಯಾದವರಾಗಲಿ ಯಾರೇ ಆಗಲಿ ಅದನ್ನು ಯಾಕೆ ಎಕ್ಸ್ ಎಕ್ಸ್ಪೋಸ್ ಮಾಡಲ್ಲ? ಅದನ್ನೊಂದು ಹೇಳಬೇಕಲ್ಲ ಸರ್. ನಮಗೆ ನಮ್ಮ ವಿಚಾರ ಅಷ್ಟೇ, ನಮ್ಮ ಊರಿಗೆ ಯಾಕೆ ಈ ಥರ ಅಪಪ್ರಚಾರ? ಈಗ ದೇಶದಲ್ಲಿ ಎಷ್ಟೋ ಆಗೋದಿಲ್ವ, ಎಷ್ಟೋ ರೇಪ್ ಕೇಸ್ ಆಗೋದಿಲ್ವ, ಏನೇನು ಆಗೋದಿಲ್ವ? ಯಾಕೆ ಇವರೆಲ್ಲ ಎ ಐ ವಿಡಿಯೋ ಮಾಡಿ ಹಾಕೋದಿಲ್ಲ? ಹಾಕ್ಬೋದಲ್ವ? ಹಾಕಿದರೆ ಇವರಿಗೆ ಥ್ರೆಟನ್ ಇರ್ತದೆ ಅಂಥದಲ್ಲಿಂದ, ಏನಾದ್ರು ಜೀವ ಬೆದರಿಕೆ ಇರ್ಬೋದು. ಇಲ್ಲಿ ದನಿಗಳು ಹೆಗಡೆಯವರು ಏನು ಮಾತಾಡೋದಿಲ್ಲ, ಸುಮ್ಮನೆ ಇರ್ತಾರೆ ಅಂತ ಹೇಳುವಂಥದ್ದು ವಾಡಿಕೆ ಆಗಿ ಹೋಗಿದೆ ಅವರಿಗೆ. ಹಾಗಾಗಿ ಈಗ ಮಾಡ್ತಿದ್ದಾರೆ. ಇನ್ನಿನ ಇನ್ನು ಮುಂದೆ ನಮ್ಮ ಕ್ಷೇತ್ರಕ್ಕೆ ಇಂಥದ್ದು ಕೆಟ್ಟ ಹೆಸರು ಬರಬಾರ್ದು. ಆ ನಿಟ್ಟಿನಲ್ಲಿ ನಾನು ನಿಮ್ಮ ಹತ್ರ ಮಾತಾಡ್ತಿರೋದು.
ಅಂದರೆ ಈ ರೀತಿಯಾಗಿ ಅಲ್ಲಿ ಹೆಣ ಹೂಳ್ತಿದ್ದು ಸತ್ಯನಾ ಈ ಬಂಗ್ಲಾಗುಡ್ಡದಲ್ಲಿ?
ಸರ್, ಒಂದೀಗ ಸುಸೈಡ್ ಸುಸೈಡ್ ಮಾಡ್ಕೊಳ್ತಾರೆ ಸುಸೈಡ್ ಮಾಡ್ಕೊಳ್ತಾರೆ ಸುಸೈಡ್ ಮಾಡಿಕೊಂಡಾಗ ಕೊಳ್ತಿರುತ್ತೆ, ತುಂಬ ಕೊಳ್ತಿರುತ್ತೆ. ಏನು ಮಾಡೋದು ಸರ್? ಹೇಗೆ ತೊಗೊಂಡೋಗೋದು? ಯಾರ ಜಾಗದಲ್ಲಿ ಹೂಳೋದು? ಗೌರ್ಮೆಂಟ್ ಜಾಗ ಅಲ್ಲಿ ಅದನ್ನು ಬೆಳ್ತಂಗಡಿ ಪೋಸ್ಟ್ ಮಾರ್ಟಮ್ ತೊಗೊಂಡೋಗೋಕ್ಕಾಗದ ಪರಿಸ್ಥಿತಿ ಬಂದಾಗ ಅವರಲ್ಲೇ ಪೋಸ್ಟ್ ಪೋಸ್ಟ್ ಮಾರ್ಟಮ್ ಮಾಡಿ ಅದಕ್ಕೆ ರಿಪೋರ್ಟ್ ರಿಪೋರ್ಟ್ ಮಾಡಿ ಅಲ್ಲೇ ಹೂಳ್ತಿದ್ದದ್ದು.
ದಾಖಲೆಗಳಿದ್ದಾವೆ, ಹೂಳಿರೋದಕ್ಕೆ
ಇದ್ದಾವೆ ಇದ್ದಾವೆ, ಹಂಡ್ರೆಡ್ ಪರ್ಸೆಂಟ್ ದಾಖಲೆಗಳು ಇದ್ದಾವೆ. ಇದೆ, ಇದ್ದಾವೆ ಅಂತಲ್ಲ, ಇದೆ. ಈಗ ಇದ್ದಾವೆ ಅಂತ ಹೇಳಿದರೆ ಕ್ವಶನ್ ಮಾರ್ಕ್ ಆಗ್ತದೆ. ಇಲ್ಲ, ಇದೆ, ಇದೆ ಇದೆ.
ಹಂಡ್ರೆಡ್ ಪರ್ಸೆಂಟ್ ಇದೆ ಅಂತ ಹೇಳ್ತಿದ್ದಾರೆ. ಅಂದರೆ ಈಗ ಸಿಗ್ತಾ ಇರುವಂಥ ಏನಷ್ಟು ಒಂದಷ್ಟು ಅಸ್ಥಿ ಪಂಜರ, ಬೇರೆ ಬೇರೆ ಸಾಕ್ಷಿಗಳು ಏನಿದೆ ಅದಕ್ಕೆಲ್ಲ ದಾಖಲಾತಿ ಇದೆ ಅಂತ
ಇದೆ, ಹಂಡ್ರೆಡ್ ಪರ್ಸೆಂಟ್ ಇದೆ.
ಅದರ ಹೊರತಾಗಿ ಈಗ ನಡೀತಿರುವಂಥ ಒಂದಷ್ಟು ಆರೋಪ ಇವೆಲ್ಲವೂ ಕೂಡ ಬೇಸ್ಲೆಸ್ ಅಂತ ಹೇಳ್ತಿದ್ದೀರಿ.
ಬೇಸ್ಲೆಸ್ ಅಂತ ಅಲ್ಲ, ಯೂಸ್ಲೆಸ್. ಯೂಸ್ಲೆಸ್, ಬೇಸ್ಲೆಸ್ ಅಲ್ಲ, ಯೂಸ್ಲೆಸ್. ಬೇಸ್ಲೆಸ್ ಆದ್ರೆ ಅದಕ್ಕೆ ಬೇಸ್ ಆದ್ರೆ ಉಂಟಲ್ಲ, ಇದು ಯೂಸ್ಲೆಸ್, ಏನೂ ಇಲ್ಲ. ಇದು ನಿಮಗೂ ನಮಿಗೂ ಇದ್ದವರಿಗೂ ಹಣ ವ್ಯಯ ಮಾಡುವಂತಹ ಒಂದು ಹಾದಿ ಅಷ್ಟೆ. ಈಗ ಇಷ್ಟೆಲ್ಲ ಖರ್ಚಾಗ್ತದ, ಇಷ್ಟೆಲ್ಲ ವ್ಯವಹಾರ ಇದು ಮಾಡ್ತಿದ್ದಾರೆ, ಎಷ್ಟು ಖರ್ಚಾಗಿರ್ಬೋದು? ಯಾರ ದುಡ್ಡು?
ಹಾಂ, ನಿಮ್ಮ ನಾವು ನೀವು ಎಲ್ಲ ತೆರಿಗೆ ಕಟ್ಟಿದಂತಹ ದುಡ್ಡಲ್ಲಿ ಮಾಡ್ತಿದಾರಲ್ಲ, ಯಾಕೆ ಈಗ ಯೋಗಿ ಆದಿತ್ಯನಾಥ್ನವರು ಮಾಡಿದ್ದಾರೆ, ಏನಾದ್ರು ಅಪರಾಧ ಮಾಡಿದ ತಕ್ಷಣ ಅವನದೊಂದು ಜಮೀನ, ಅವನದು ಒಂದು ಏನದು ಸರ್ಕಾರಕ್ಕೆ ವಶ ಮಾಡುವಂಥದ್ದು.
ಹೊಸ ಹ್ಮ್
ಈಗ ಇದು ಕೇಸಲ್ಲೂ ಸಹ ಅದೇ ರೀತಿ ಆಗಬೇಕು.
ಹ್ಮ್
ಇದು ಧರ್ಮಸ್ಥಳದ ಪರ ಬಂದ ಈ ಕೇಸಲ್ಲೂ ಸಹ ಹಂಡ್ರೆಡ್ ಪರ್ಸೆಂಟ್ ಧರ್ಮಸ್ಥಳದ ಪರವಾಗಿಯೇ ಈ ಕೇಸ್ ಬರೋದು.
ಹ್ಮ್ ಹ್ಮ್
ಇಲ್ಲಿ ಆಗಲಿಲ್ಲ ಏನು ಬಂದರೆ ಅವರ ಎಲ್ಲನೂ ಜ ಆಸ್ತಿ ಜಪ್ತಿ ಮಾಡ್ಕೊಳ್ಬೇಕು.
ಹ್ಮ್
ಇದು ನನ್ನದು ನಿಮ್ಮ ಮುಖಾಂತರ ಒಂದು ಮನವಿ.
ಹ್ಮ್
ಯಾಕೆ ಹೇಳಿದ್ರೆ ನಮ್ಮದು ಸಹ ದುಡ್ಡು, ನಮ್ಮದು ಸಹ ಅದರಲ್ಲಿ ಒಂದು ರೂಪಾಯಿ ಆದರೂ ಹೋಗಿರ್ತಾರೆ, ಅದು ನಾವು ದುಡ್ದು ಮಾಡಿರೋದು, ಇನ್ನೊಬ್ಬರ ತಲೆ ಹೊಡೆದು ಅವರ ಹಾಗೆ ಬೇಡದ್ದೆಲ್ಲ ಮಾಡಿ ಮಾಡಿರೋದಲ್ಲ
ಓಕೆ. ಹಾಗಾದ್ರೆ ಏನಕ್ಕೆ ಸರ್ ಪ್ರ ಈಗ ಇದ್ದಕ್ಕಿದ್ದಂಗೆ ಭೀಮಾನ್ ಅಂತ ವ್ಯಕ್ತಿ ಪ್ರತ್ಯಕ್ಷನಾಗ್ತಾನೆ, ಈ ರೀತಿ ಎಲ್ಲ ಹೇಳ್ತಾನೆ ಅಂದರೆ ಏನಾಗ್ತಾ ಇದೆ? ಅವನ ಹಿಂದ್ಗಡೆ ಯಾರಾದರೂ ಬೇರೆ ಬೇರೆ ಯಾರಾದರೂ ಇದ್ದಾರಂತ ಅನಿಸ್ತಿದ್ಯಾ?
ಸರ್. ಇರ್ಬೋದು ಇರ್ಬೋದು, ಅವರಿಗೆ ಕಾಯಕವೇ ಅದೇ ಅಲ್ವಾ. ಈಗ ಕಳ್ಳರದೇನು ಕಾಯಕ, ಕಳ್ತನ ಮಾಡೋದು, ಇವ್ರದ್ದು ಕಾಯಕ ಅದೇ. ಯಾರನ್ನಾದರೂ ಹೊಸ ಹೊಸ ಸೃಷ್ಟಿ ಸೃಷ್ಟಿ ಮಾಡೋದು, ಅವರ ಬಗ್ಗೆ ಒಂದು ಅದು ಮಾ ಅಪ್ಲೋಡ್ ಮಾಡೋದು, ಒಂದು ಕ್ಷೇತ್ರದ ಬಗ್ಗೆ ಕೆಟ್ಟ ಹೆಸರು ತರೋದು, ಇದು ಅವರ ಕಾಯಕ. ಹಾಗೆ ನಾವು ಅವರ ಥರ ಮಾಡೋಕ್ಕಾಗತ್ತಾ ಸರ್? ಹಾಂ, ನಮ್ಮದು ಕಾಯಕ ಬೇರೆ ಇರುತ್ತೆ. ಹಾಗಾಗಿ ನಾನು ಹೇಳೋದು ಇದು ಒಳ್ಳೇದಲ್ಲ, ಸೂಕ್ತ ಅಲ್ಲ ಅಂತ.
ಅಂದರೆ ಯಾರೋ ಅವನ ಹಿಂದ್ಗಡೆ ಇದ್ದೇ ಇದ್ದಾರೆ ಅನ್ನೋಂಥದ್ದು.
ಹಿಂದ್ಗಡೆ ಹಂಡ್ರೆಡ್ ಪರ್ಸೆಂಟ್ ಇದ್ದಾರೆ. ಇಲ್ಲ ಒಬ್ಬನೇ ಅವನು ಅಷ್ಟು ಬಂದು ನಾನು ಇಲ್ಲಿ ಹೆಣ ಊತಿದ್ದೇನೆ ಈ ಸಪೋರ್ಟ್ ಮಾಡಲಿಕ್ಕೆ.
ಪಾಪ ಪ್ರಜ್ಞೆ ಬಂತು, ಹಾಗಾಗಿ ಹೊರಗಡೆ ಬಂದೆ, ಆ ರೀತಿ ಎಲ್ಲ ಹೇಳ್ತಾ ಇದ್ದಾನಲ್ಲ ನಾನು.
ಪಾಪ ಪದ್ನೆ ಬಂದರೆ ನೇತ್ರಾವತಿಗೆ ಹಾರ್ತಿದ್ದ ಅವನು, ಈಜು ಬರತ್ತೆ ಅಂತೆ. <laughs> ಪಾಪ ಪದ್ನೆ ಬಂದವನು ಎಲ್ಲ ಹ್ಯಾಂಗ್ ಮಾಡ್ಕೊಳ್ತಿದ್ದ.
ಅಂದರೆ ಇಷ್ಟೆಲ್ಲ ಪಾಪದ ಕೆಲಸ ಮಾಡಿದ್ದೀನಿ
ಇಲ್ಲಿ ಬಂದು ಮಾಡಿದಂತ ನಾನು ಪಾಪ ಮಾಡಿದ್ದೇನೆ, ನಾನು ಇನ್ನು ಬದುಕೋದು ಯಾಕೆ, ಸಾಯ್ತೇನೆ ಅಂತ ಮಾಡ್ತಿದ್ದ. ಇಲ್ಲಿ ಬಂದು ಈ ಥರ ಮಾಡ್ತಿದ್ನಾ? ಹಾಂ, ಇವನು ದುಡ್ಡಿಗೋಸ್ಕರ ಮಾಡಿದ್ದಾನೆ, ಯಾರೋ ಇವನಿಗೆ ದುಡ್ಡು ಕೊಟ್ಟಿರಬಹುದು, ಕೊಟ್ಟಿದ್ದಾರೆ ಅಂತ ಹೇಳಲ್ಲ, ಕೊಟ್ಟಿರಬಹುದು, ಹಾಗಾಗಿ ಮಾಡ್ತಿದ್ದಾನೆ. ಪಾಪ ಪ್ರಜ್ಞೆ ಅಲ್ಲ ಅದು, ವ್ಯವಹಾರ.
ಹಾಗಾಗಿ ಈಗ ಮುಂದೆ ಬಂದಿರೋದು.
ಮಂದ ಹಾಂ ನೂರಕ್ಕೆ ನೂರು ಪರ್ಸೆಂಟ್ ಹಾಗೆ ಬಂದಿರೋದು. ಇನ್ನೇ ಮುಂದಿನ ದಿನಗಳಲ್ಲಿ ನಿಮಗೆ ನೀವು ನೀವು ಅದನ್ನು ಪ್ರಸಾರ ಮಾಡಬೇಕು. ಈಗ ಎಲ್ಲ ಹದಿಮೂರು ಗುಂಡೆ ಅಗ್ದ ನಂತರ ಮುಂದಿನ ಪ್ರಸಾರ ಏನಾಗಬೇಕು, ಅವ್ರ ಮೇಲೆ ಏನು ಬರಬೇಕು ಅಂತೇಳಿ ನೀವು ಪ್ರಸಾರ ಮಾಡಬೇಕು.
ಖಂಡಿತ.
ಅದಕ್ಕೆ ನೀವು ಈಗ ಎಷ್ಟು ಅವರಿಗೆ ನೀವು ಸಪೋರ್ಟ್ ಆಗಿ ಬಂದಿದ್ದೀರಾ ಈಗ ಅಲ್ಲ, ಬರಲಿಲ್ಲ, ಆದರೆ ವಿಷಯ ಹೇಳೋದು ಹಾಂ ಏನಿದೆ ಬಂದಿದ್ದೀರಾ, ಈಗ ಅವ್ರು ಹೇಳಿದ್ದೆ ಸತ್ಯ ಅಂತೇಳಿ ಬಂದಿದ್ದೀರಾ, ಅಲ್ಲಲ್ಲ ಸತ್ಯ ಅಂತೇಳಿ ಸತ್ಯಾಂಶವನ್ನೇ ನೋಡಕ್ಕಂತೇಳಿ ಬಂದಿದ್ದೀರಾ.
ಇಲ್ಲ, ನಾವು ಯಾರಿಗೂ ಸಪೋರ್ಟ್ ಆಗಿ ಬಂದಿಲ್ಲ. ಏನಿದೆ ಅದನ್ನು ತೋರಿಸ್. ಇಲ್ಲ.
ಇಲ್ಲಿ ಸತ್ಯಾಂಶ ಏನು ಇಲ್ಲ ಅಂತೇಳಿ ನಿಮಗೂ ಗೊತ್ತಾಗಿದೆ. ಈ ಸತ್ಯಾಂಶ ನಂತರ ಅವ್ರು ಹೇಗೆ ಮಾಡಿದರು, ಎಸ್ ಐ ಟಿ ರಚನೆ ಮಾಡಿ ಏನ ಎಲ್ಲ ಮಾಡಿದ್ರಲ್ಲ, ಈಗ ಅವರ ಮೇಲೆ ಏನು ಮಾಡಬೇಕು ಅಂತ ನೀವು ಒತ್ತಡ, ನಿಮ್ಮ ಮಾಧ್ಯಮ ಮುಖಾಂತರ ಅವರಿಗೆ ಒತ್ತಡ ಹಾಕಬೇಕು. ಅವರ ಮೇಲೆ ಎಲ್ಲರಿಗೂ, ಯಾರೆಲ್ಲ ಇದ್ದಾರೆ, ನಾನು ಹೆಸರು ಯಾರದ್ದು ಹೇಳೋದಿಲ್ಲ, ಎಲ್ಲರೂ ಯಾರೆಲ್ಲ ಅವರ ಬಗ್ಗೆ ಅವರಿಗೆ ಸಪೋರ್ಟ್ ಮಾಡ್ತಿದ್ದಾರೆ, media ದಲ್ಲಿ ಈ ಥರ ಎಲ್ಲ ಮಾತಾಡ್ತಿದ್ದಾರೆ, ಎಲ್ರಿಗೂ.
ಮತ್ತೊಂದು ಪಾಯಿಂಟನ್ನು ನೀವು ಮಾತಾಡ್ಬೇಕಾದ್ರೆ ಹೇಳಿದರು, ದನಿಗಳಿಂದ ಒಂದಷ್ಟು ನಮಗೂ ಕೂಡ ಸಹಕಾರ ಆಗಿದೆ, ನಮಗೂ ಕೂಡ ಎಲ್ಲ ಒಂದಷ್ಟು ಉದ್ಯಮಗಳು ಲಾಭ ಆಗಿದೆ ಅಂತ.
ಹಾಂ,
ಈ ಹಿನ್ನೆಲೆಯಲ್ಲಿ ಲಾಭವಾಗಿದೆ ಅನ್ನುವಂಥ ಹಿನ್ನೆಲೆಯಲ್ಲಿ ಎಲ್ಲರೂ ಕೂಡ ಈ ರೀತಿಯನ್ನು ಅಂದರೆ ಧರ್ಮಸ್ಥಳದ ಪರವಾಗಿ ನಿಂತಿದ್ದೀರಾ ಅಥವಾ ಇಲ್ಲ ಸತ್ಯದ ಪರ, ಸತ್ಯದ ವಿಚಾರವನ್ನು ಹೇಳಬೇಕು ಅನ್ನೋ ಅಂದರೆ ನಾನು ಯಾಕೆ ಕೇಳ್ತಿದ್ದೀನಿ ಅಂದರೆ ಇವೆಲ್ಲವೂ ಕೂಡ ನಾನು ಕೇಳ್ತಿರುವಂಥದ್ದಲ್ಲ, ಜನಸಾಮಾನ್ಯರಲ್ಲಿ ಇರುವಂಥ ವಿಚಾರಗಳನ್ನು ನೀವು ನಿಮಗೆ ಹೇಳ್ತಿರುವಂಥದ್ದು. ಒಂದಷ್ಟು ಈ ರೀತಿ ನೀವು ಮಾತಾಡಿದಂಥ ಸಂದರ್ಭದಲ್ಲಿ ಖಂಡಿತವಾಗಿ ನಿಮಗೆ ಅಲ್ಲಿ ಒಂದಷ್ಟು ಕಮೆಂಟ್ಗಳೇ ಬರ್ಬೋದು ಅಥವಾ ಒಂದಷ್ಟು ಅಭಿಪ್ರಾಯಗಳು ವ್ಯಕ್ತ ಆಗ್ಬೋದು, ಇವರು ಅವರಿಂದ ಏನಾದರೂ ಲಾಭ ತಗೊಂಡಿದ್ದಾನೆ ಇನ್ನೊಂದು ಮತ್ತೊಂದು ಅನ್ನೋ ರೀತಿಯಲ್ಲಿ. ಹಾಗಾಗಿ ಕೇಳ್ತಿದ್ದೀನಿ. ಸೊ ನಿಮಗೆ ಲಾಭ ಆಗ್ತಿದೆ ಅನ್ನೋಂಥ ದೃಷ್ಟಿಯಿಂದ ನೀವು ಈ ರೀತಿ ಹೇಳಿಕೆಗಳನ್ನು ಕೊಡ್ತಾ ಇದ್ದೀರಾ ಅಥವಾ ನಿಜಕ್ಕೂ ಇಲ್ಲಿ ಆ ರೀತಿ ನಡೆದೇ ಇಲ್ಲ ಅನ್ನುವಂಥ ವಿಚಾರದಲ್ಲಿ ಈ ಎಲ್ಲ ಮಾತುಗಳನ್ನು ಹೇಳ್ತಾ ಇದ್ದೀರಾ ಅನ್ನುವಂಥದ್ದು?
ಲಾಭ ಆಗ್ತದೆ ಅಂತೇಳಿ ನಾನು ಕೊಡಲಿಲ್ಲ.
ಹ್ಞೂ
ಲಾಭ ಆಗ್ತದೆ ಅಂತ ಕೊಟ್ಟಿದ್ದಿದ್ರೆ ಆವತ್ತು ಶುರುವಿನ ದಿವಸನೇ ನಾನು ಕೊಡ್ತಿದ್ದೆ.
ಹ್ಞೂ ಹ್ಞೂ
ಈ ಹಂತ ಬಂದ ನಂತರ ನನಗೆ ಕೊಡಬೇಕು ಅಂತ ಅನಿಸಿದೆ. ಯಾಕೆ ಗೊತ್ತಾ? ಇದೊಂದು ಅಂತ್ಯ ಆಗಲಿ.
ಹ್ಞೂ
ಈಗ ಸೌಜನ್ಯನ ಕೇಸ್ ಹಿಡ್ಕೊಂಡು ಇವ್ರು ಇಷ್ಟೆಲ್ಲ ಹೇಳ್ತಿದ್ದಾರೆ, ಇದೊಂದು ಅಂತ್ಯ ಆಗಲಿ, ಇದೊಂದು ಮುಕ್ತಿ ಆಗಲಿ ಅಂತ ಹೇಳಿ ನಮ್ಮ ಆ ಕ್ಷೇತ್ರಕ್ಕೆ ನಮ್ಮ ದನಿಗಳ ಮೇಲೆ ಬರುವಂತಹ ಅಪಾರ ಅಪವಾದನೆ ಉಂಟಲ್ಲ, ಅದನ್ನೆಲ್ಲ ಕಮ್ಮಿ ಹೋಗಲಿ ಅಂತ ಆ ಇದು ಇದಕ್ಕೋಸ್ಕರ ನಾವು ಮಾತಾಡ್ತಿರೋದು.
ಹ್ಞೂ ಹಾಗಾಗಿ ಇಲ್ಲಿ ಏನೂ ಆಗಿಲ್ಲ ಅನ್ನೋದನ್ನ ಹೇಳ್ತಿದ್ದೀರಿ ಸ್ಪಷ್ಟವಾಗಿ.
ಏ ಏನು ನೂರಕ್ಕೆ ನೂರು ಪರ್ಸೆಂಟ್ ಏನೂ ಆಗಲಿಲ್ಲ.
ಹ್ಞೂ
ನಾನು ಹುಟ್ಟಿ ಬೆಳೆದದ್ದು ಇಲ್ಲಿ, ನನ್ನ ಎಜುಕೇಷನ್ ಆದದ್ದು ಎಸ್ ಡಿ ಎಮ್ನಲ್ಲಿ, ಎಲ್ಲನೂ ನಾನು ಅವರ ದನಿಗಳ ಕ ನಮಗೆ ಏನೂ ಆಗಲಿಲ್ಲ.
ಹ್ಞೂ ಹ್ಞೂ
ಆದರೆ ಶಿಸ್ತಿನ ಜೀವನ ಒಂದೊಂದು ಹಂತ ಹಂತವಾಗಿ ನಾವು ಮೇಲೆ ಬಂದಿದ್ದೆ ವಿನಃ ಒಂದೇ ಸಲ ನಾವು ಮೇಲೆ ಬರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದನ್ನು ನಮಗೆ ಆಸೆ ಮಾಡಲಿ ಆಸೆ ಇಲ್ಲ.
ಹ್ಞೂ
ಅಂಥದ್ದೇ ನಮಗೆ ದನಿಗಳು ಹೇಳಿಕೊಡೋದಾಗೆ ಹಂತ ಹಂತವಾಗಿ ಬಂದದ್ದು ಬುನಾದಿ ಗಟ್ಟಿರತ್ತೆ, ಶಾಶ್ವತವಾಗಿರತ್ತೆ.
ಶಾಶ್ವತವಾಗಿ. ಹ್ಞೂ
ನೀವು ಇವತ್ತೇ ಆದರೂ ಸಹ ಹೋಗಿ ನಮಗೆ ಒಂದು ಒಳ್ಳೆ ಮಾತು ಹೇಳಿ ಕಳಿಸ್ತಾರೆ.
ಹ್ಞೂ ಹ್ಞೂ
ಆ ಪೀಠದಲ್ಲಿ ಏನು ಕೂತ್ಕೊಂಡು ಮಾತಾಡ್ತಾರಲ್ಲ, ಅದು ಎಲ್ರಿಗೂ, ನನಗಂತೇಳಲ್ಲ, ಬಂದ ಎಲ್ಲರಿಗೂ ನೂರಕ್ಕೆ ನೂರು ಪರ್ಸೆಂಟ್ ಕರೆಕ್ಟ್ ಆಗ್ತದೆ.
ಹ್ಞೂ ಹ್ಞೂ
ಹಾಗಾಗಿ ಅವರನ್ನು ಈಗ ನಾವು ದನಿಗಳೇ ಅಂತ ಕರಿತೇವೆ, ನಡೆದಾಡುವ ದೇವರು ಅಂತ ಕರಿತೇವೆ, ಇನ್ನೂ ಕರಿತೇವೆ.
ಹ್ಞೂ ಹ್ಞೂ
ಎಷ್ಟೇ ಜನಗಳು ಮಾಡಲಿ, ನಮಗೆ ನಮಗೆ ದೇವರು ದೇವರೇ ಅವರು.
ಹ್ಞೂ ಹ್ಞೂ ಹ್ಞೂ
ನಾವು ಅದರ ಅದರ ಬಗ್ಗೆ ಇನ್ನೊಂದು ಮಾತು ಇಲ್ಲ ನಮ್ಮಲ್ಲಿ.
yes yes sir, thank you.
Welcome sir.
Yes, ಇವಿಷ್ಟು ಸುರೇಂದ್ರ ಪ್ರಭು ಅವರ ಮಾತುಗಳು, ಅವರ ಒಂದು ಅಭಿಪ್ರಾಯ. ಈ ಒಂದು ಬೆಳವಣಿಗೆಗೆ ಸಂಬಂಧಪಟ್ಟಂತೆ ನಾ ತಮ್ಮ ಅಭಿಪ್ರಾಯವನ್ನು ಪಬ್ಲಿಕ್ ಇಂಪ್ಯಾಕ್ಟ್ನ ಮುಂದೆ ಇಟ್ಟಿದ್ದಾರೆ. ನಾನು ನೋಡಿದ ರೀತಿಯಲ್ಲಿ ಯಾವುದೇ ರೀತಿಯಾದಂತಹ ಒಂದಷ್ಟು ವಿಚಾರಗಳು ಅಥವಾ ಒಂದಷ್ಟು ಆರೋಪಗಳು ಏನಿದೆ ಅದು ಯಾವುದು ಕೂಡ ಸತ್ಯ ಅಲ್ಲ. ನಾನೇ ಈ ಒಂದು ಧರ್ಮಸ್ಥಳದಲ್ಲಿ ಸುಮಾರು ಒಂದು ಐವತ್ತು ಅರುವತ್ತು ಎಪ್ಪತ್ತು ವರ್ಷಗಳಿಂದ ನಮ್ಮ ತಂದೆಯವರ ಕಾಲದಿಂದಲೂ ನಾವಿದ್ದೇವೆ. ನಾನು ಕೂಡ ಇದನ್ನು ನೋಡ್ಕೊಂಡು ಬಂದಿದ್ದೇನೆ. ಸೊ ನನಗೆ ಯಾವುದೇ ಆ ರೀತಿಯ ಯಾವುದೇ ರೀತಿಯ ಅನುಭವಗಳು ಆಗಿಲ್ಲ. ಆದರೆ ಇವೆಲ್ಲವೂ ಒಂದು ರೀತಿಯಾಗಿ ಕಟ್ಟುಕತೆ ಅನ್ನುವಂಥ ವಿಚಾರವನ್ನು ಕೂಡ ಹೇಳ್ತಿರುವಂಥದ್ದು. ಹಾಗಾಗಿ ನಾನು ಕೇಳಿದೆ, ಇಲ್ಲ ಆ ವ್ಯಕ್ತಿ ಬಂದಿದ್ದಾನಲ್ವಾ, ಪಾಪ ಪ್ರಜ್ಞೆಯಿಂದ ಆ ವ್ಯಕ್ತಿ ಈಗ ಸತ್ಯವನ್ನು ಹೇಳ್ತಿದ್ದೀನಿ ಅನ್ನುವಂಥ ಮಾತನ್ಗಳನ್ನು ಮಾತನ್ನು ಹೇಳಿದಂಥ ಸಂದರ್ಭದಲ್ಲೂ ಅವ್ರು ಹೇಳಿದ ಇಷ್ಟೇ, ಪಾಪ ಪ್ರಜ್ಞೆ ಇದ್ದಿದ್ದರೆ ಆ ವ್ಯಕ್ತಿ ನೇತ್ರಾವತಿಗೆ ಬಿದ್ದು ಸಾಯ್ತಾ ಇದ್ದ, ಈ ರೀತಿ ಮತ್ತೆ ಸುಳ್ಳನ್ನು ಹೇಳ್ತಾ ಇರಲಿಲ್ಲ. ಎಲ್ಲವೂ ಕೂಡ ದುಡ್ಡಿನಿಂದ, ಇದರ ಹಿಂದೆ ಒಂದು ವ್ಯವಸ್ಥಿತ ಪಿತೂರಿ ಇದೆ ಅನ್ನುವಂಥ ಅಭಿಪ್ರಾಯವನ್ನು ಸುರೇಂದ್ರ ಪ್ರಭು ಅವರು ಇಟ್ಟಿರುವಂಥದ್ದು. ನೋಡೋಣ ಮುಂದೆ ಯಾವ ಯಾವ ರೀತಿಯ ಬೆಳವಣಿಗೆಗಳು ಇಲ್ಲಿ ಆಗುತ್ತೆ, ಅವೆಲ್ಲವನ್ನು ಕೂಡ ನಿಮಗೆ ಅಪ್ಡೇಟ್ ಮಾಡುವಂಥ ಕೆಲಸವನ್ನು public impact ಮಾಡ್ತಿರುತ್ತೆ. ವಿಡಿಯೋ ಜರ್ನಲಿಸ್ಟ್ ಅನಿಲ್ ಜೊತೆ ನಾನು ಪ್ರಶಾಂತ್, public impact, Dharmasthala.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ ಸನಾತನಿ ಡಾಟ್ ಕಾಮ್ ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು eight one four seven two eight seven double nine eight ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ ಸನಾತನಿ ಡಾಟ್ ಕಾಮ್ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ಅಲ್ಲಿಂದಲೂ ನೀವು ಖರೀದಿಸಬಹುದು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.